ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇದರ ಅರ್ಥ ಗುರು ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ಮಹೇಶ್ವರ, ಗುರುವು ನಿಜವಾಗಿಯೂ ಪರಬ್ರಹ್ಮ ಅಂತ. ಆ ಗೌರವಾನ್ವಿತ ಗುರುಗಳಿಗೆ ನಮಸ್ಕಾರಗಳು ಅಂತ. ಹಾಗಾದ್ರೆ ಗುರು ಪೂರ್ಣಿಮೆ ಎಂದರೇನು, ಗುರು ಪೂರ್ಣಿಮೆಯ ನಿಜವಾದ ಅರ್ಥ ಏನು, ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ಆಷಾಢ ಮಾಸದಲ್ಲಿ ಅಂದ್ರೆ ಜೂನ್ ಅಥವಾ ಜುಲೈ ತಿಂಗಳಿನಲ್ಲಿ ಬರುವಂತಹ ಹುಣ್ಣಿಮೆಯಂದು ಆಚರಣೆ ಮಾಡಲಾಗುವಂತಹ ಗುರು ಪೂರ್ಣಿಮೆಯು ನಮ್ಮ ಹಿಂದೂ ಧರ್ಮದಲ್ಲಿ ಅತ್ಯಂತ ಮಹತ್ವದ ದಿನವಾಗಿದೆ. ಇದು ಮಾರ್ಗದರ್ಶಕ ದೀಪಗಳು ಮತ್ತು ಜ್ಞಾನವನ್ನ ನೀಡುವವರಾಗಿ ಕಾರ್ಯನಿರ್ವಹಿಸುವ ಗುರುಗಳಿಗೆ ಆಳವಾದ ಗೌರವ ಮತ್ತು ಕೃತಜ್ಞತೆಯನ್ನ ವ್ಯಕ್ತಪಡಿಸುವ ಸಮಯ ಅಂತಾನೆ ಹೇಳ್ಬಹುದು. ಗುರು ಎಂಬ ಪದವು ಕತ್ತಲೆಯನ್ನ ಹೋಗಲಾಡಿಸುವವನು ಎಂದು ಅನುವಾದಿಸುತ್ತದೆ. ಇದು ಜ್ಞಾನವನ್ನ ತೊಡೆದು ಹಾಕುವಲ್ಲಿ ಹಾಗೆ ಜ್ಞಾನೋದಯದ ಹಾದಿಯನ್ನ ಬೆಳಗಿಸುವಲ್ಲಿ ಅವರು ವಹಿಸುವ ಪಾತ್ರವನ್ನ ಎತ್ತಿ ತೋರಿಸುತ್ತದೆ. ಇನ್ನು ಸಾಂಪ್ರದಾಯಿಕವಾಗಿ ಈ ದಿನವು ಮಹಾಭಾರತ ಮತ್ತು ವೇದಗಳಂತಹ ಅನೇಕ ಮೂಲಭೂತ ಹಿಂದೂ ಗ್ರಂಥಗಳನ್ನ ಸಂಕಲಿಸಿ ಸಂಪಾದಿಸಿದ ಕೀರ್ತಿಗೆ ಪಾತ್ರರಾದ ಪೂಜ್ಯ ಋಷಿ ವ್ಯಾಸರನ್ನ ಗೌರವಿಸುತ್ತದೆ. ಗುರು ಶಿಷ್ಯ ಅಂದ್ರೆ ಶಿಕ್ಷಕ ಶಿಷ್ಯ ಎಂಬ ಶ್ರೀಮಂತ ಸಂಪ್ರದಾಯವನ್ನ ಇಲ್ಲಿ ಆಚರಣೆ ಮಾಡಲಾಗತ್ತೆ. ಅಲ್ಲಿ ವಿದ್ಯಾರ್ಥಿಗಳು ತಮ್ಮ ಜ್ಞಾನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗಾಗಿ ತಮ್ಮ ತಮ್ಮ ಗುರುಗಳಿಗೆ ಅಪಾರ ಋಣಿಯಾಗಿದ್ದಾರೆಂದು ಒಪ್ಪಿಕೊಳ್ತಾರೆ. ಇದು ಗುರುಗಳಿಗೆ ಅರ್ಪಣೆ, ಪ್ರಾರ್ಥನೆ ಮತ್ತು ಸೇವಾ ಕಾರ್ಯಗಳಿಗೆ ಒಂದು ದಿನವಾಗಿದ್ದು, ಕಲಿಕೆ ಮತ್ತು ಸ್ವಯಂ ಅನ್ವೇಷಣೆಯ ಜೀವಿತಾವಧಿಯ ಪ್ರಯಾಣದಲ್ಲಿ ಅವರ ನಿರಂತರ ಆಶೀರ್ವಾದ ಮತ್ತು ಮಾರ್ಗದರ್ಶನವನ್ನ ಪಡೆಯುತ್ತದೆ. ಹಾಗಾದ್ರೆ 2025ರಲ್ಲಿ ಗುರು ಪೂರ್ಣಿಮೆ ಯಾವಾಗ ಬಂದಿದೆ, ಯಾವ ದಿನಾಂಕದಂದು ಆಚರಣೆ ಮಾಡ್ತಾ ಇದ್ದೀವಿ, ಹಾಗೆ ಅದರ ಸಮಯ ಮತ್ತು ಪುಣ್ಯತಿಥಿ ಅಥವಾ ಶುಭ ಮುಹೂರ್ತವನ್ನ ತಿಳಿಯೋಣ. ಈ ಬಾರಿ 2025ರಲ್ಲಿ ಗುರುವಾರ ಅಂದ್ರೆ ಜುಲೈ 10ರಂದು 2025ರಲ್ಲಿ ಗುರು ಪೂರ್ಣಿಮೆಯನ್ನ ಆಚರಣೆ ಮಾಡಲಾಗತ್ತೆ. ಇನ್ನ ಪೂರ್ಣಿಮೆಯ ತಿಥಿ ಪ್ರಾರಂಭವಾಗುವಂಥದ್ದು ಜುಲೈ 10ನೇ ತಾರೀಕು 2025ರಂದು ಬೆಳಗಿನ ಜಾವ 1:36ಕ್ಕೆ. ಇನ್ನ ಹುಣ್ಣಿಮೆಯ ತಿಥಿ ಕೊನೆಗೊಳ್ಳುವಂಥದ್ದು ಜುಲೈ 11ನೇ ತಾರೀಕು 2025ರಂದು ಬೆಳಗ್ಗೆ 2:06ಕ್ಕೆ. ಹಾಗಾದ್ರೆ ನಾವು ಗುರು ಪೂರ್ಣಿಮೆಯನ್ನ ಯಾಕೆ ಆಚರಣೆ ಮಾಡಬೇಕು, ಗುರು ಪೂರ್ಣಿಮೆಯ ಮಹತ್ವ ಅಂದ್ರೆ ಪ್ರಾಮುಖ್ಯತೆ ಏನು ಅಂತ ನೋಡೋಣ.
ಗುರು ಪೂರ್ಣಿಮೆಯು ಒಂದು ಪಾಲಿಸಬೇಕಾದ ಸಂಪ್ರದಾಯವಾಗಿದ್ದು, ಇದು ವಿಭಿನ್ನ ಆಧ್ಯಾತ್ಮಿಕ ಬೋಧನೆಗಳಲ್ಲಿ ಕಂಡುಬರುವಂತಹ ವಿವಿಧ ಕಥೆಗಳಿಂದ ಹುಟ್ಟಿಕೊಂಡಿದೆ. ಒಂದು ನಂಬಿಕೆಯ ಪ್ರಕಾರ ಶಿವದೇವರು ಈ ದಿನದಂದು ಅವರ ತಮ್ಮ ಜ್ಞಾನವನ್ನ ಜನರೊಂದಿಗೆ ಹಂಚಿಕೊಳ್ತಾರೆ, ಅವರನ್ನ ಮೊದಲ ಗುರುವನ್ನಾಗಿ ಮಾಡ್ತಾರೆ. ಮತ್ತೊಂದು ಕಥೆಯು ವೇದವ್ಯಾಸರ ಜನನದ ಬಗ್ಗೆ ಹೇಳುತ್ತದೆ. ಹಾಗೆ ಅವರು ಗುರು ಪೂರ್ಣಿಮೆಯಂದು ತಮ್ಮ ನಾಲ್ವರು ಶಿಷ್ಯರೊಂದಿಗೆ ವೇದಗಳ ಬೋಧನೆಗಳನ್ನ ಹಂಚಿಕೊಳ್ತಾರೆ. ಬೌದ್ಧ ಧರ್ಮದಲ್ಲಿ ಬುದ್ಧನು ಈ ದಿನದಂದು ಸಾರನಾಥದಲ್ಲಿ ತನ್ನ ಅನುಯಾಯಿಗಳಿಗೆ ತನ್ನ ಮೊದಲ ಧರ್ಮೋಪದೇಶವನ್ನ ನೀಡಿದನೆಂದು ಹೇಳಲಾಗುತ್ತೆ. ಅದೇ ರೀತಿ ಜೈನರು ಗುರುಪೂರ್ಣಿಮೆಯನ್ನ ಪೂಜ್ಯ ವ್ಯಕ್ತಿ ಮಹಾವೀರನು ತನ್ನ ಮೊದಲ ಅನುಯಾಯಿಯನ್ನ ಪಡೆದ ದಿನವೆಂದು ಆಚರಣೆ ಮಾಡ್ತಾರೆ. ಗುರುಪೂರ್ಣಿಮೆಯ ಸಾರವು ವ್ಯಕ್ತಿಗಳನ್ನ ಅಜ್ಞಾನದಿಂದ ತಿಳುವಳಿಕೆಯ ಕಡೆಗೆ ಕರೆದೊಯ್ಯುವ, ಆಧ್ಯಾತ್ಮಿಕ ಬೆಳವಣಿಗೆಯಲ್ಲಿ ಜ್ಞಾನ ಮತ್ತು ಬುದ್ಧಿವಂತಿಕೆಯ ಮಹತ್ವವನ್ನ ಎತ್ತಿ ತೋರಿಸುವ ಶಿಕ್ಷಕರನ್ನ ಗೌರವಿಸುವುದರಲ್ಲಿದೆ. ಇದು ಕಲಿಕೆಯ ಶಕ್ತಿಯನ್ನ ನೆನಪಿಸುತ್ತದೆ, ಹಾಗೆ ಬೆಳವಣಿಗೆಯ ಸಾಧನವಾಗಿ ಜ್ಞಾನದ ಹಂಚಿಕೆಯನ್ನ ಪ್ರೋತ್ಸಾಹಿಸುತ್ತದೆ. ಇನ್ನು ಗುರು ಪೂರ್ಣಿಮೆಯ ಮಹತ್ವವು ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಘಟನೆಯನ್ನ ಮೀರಿ ವಿಸ್ತರಿಸುತ್ತದೆ. ಇದು ಸಾಮಾಜಿಕ ಹಾಗೆ ಧಾರ್ಮಿಕ ಗಡಿಗಳನ್ನ ಮೀರಿದ ಸಾಂಸ್ಕೃತಿಕ ಆಚರಣೆ ಆಗಿದೆ ಅಂತಾನೆ ಹೇಳ್ಬೋದು. ಅಲ್ಲದೆ ಈ ದಿನದಂದು ಸುತ್ತಮುತ್ತಲಿನ ವ್ಯಕ್ತಿಗಳು ತಮ್ಮ ಶಿಕ್ಷಕರು ಹಾಗೆ ಮಾರ್ಗದರ್ಶಕರನ್ನ ಗೌರವಿಸಲು ಒಗ್ಗೂಡುವ ಸಾಮೂಹಿಕ ಮೆಚ್ಚುಗೆಯ ಸುಂದರ ಪ್ರದರ್ಶನವನ್ನ ಕೂಡ ನಾವು ವೀಕ್ಷಣೆ ಮಾಡಬಹುದು. ಗುರು ಪೂರ್ಣಿಮೆಯು ವ್ಯಕ್ತಿಗಳನ್ನ ಮಾತ್ರವಲ್ಲದೆ ಸಮಾಜವನ್ನ ರೂಪಿಸುವಲ್ಲಿ ಶಿಕ್ಷಕರು ವಹಿಸುವಂತಹ ಮೂಲಭೂತ ಪಾತ್ರವನ್ನ ಗುರುತಿಸಲು ಮೀಸಲಾಗಿರುವ ಒಂದು ದಿನವಾಗಿದೆ. ದೇವಾಲಯ ಭೇಟಿಗಳ ಮೂಲಕವಾಗಲಿ ಅಥವಾ ಆಶ್ರಮಗಳಲ್ಲಿ ಆಶೀರ್ವಾದ ಪಡೆಯಲಿ ಅಥವಾ ಹೃತ್ಪೂರ್ವಕ ಕೃತಜ್ಞತೆಯನ್ನ ವ್ಯಕ್ತಪಡಿಸಲಿ, ಗುರು ಪೂರ್ಣಿಮೆಯು ನಮ್ಮ ಮನಸ್ಸು ಮತ್ತು ನಮ್ಮ ಭಾವೋದ್ರೇಕಗಳನ್ನ ಬೆಳಗಿಸುವವರಿಗೆ ನಾವು ಸಲ್ಲಿಸಬೇಕಾದ ಋಣದ ಸಾಮೂಹಿಕ ಗುರುತಿಸುವಿಕೆಯನ್ನ ಬೆಂಬಲಿಸುತ್ತದೆ. ಈ ಆಚರಣೆಯು ನಮ್ಮ ಮಾರ್ಗಗಳು ಮತ್ತು ಹಣೆಬರಹಗಳನ್ನ ನಿಸ್ವಾರ್ಥವಾಗಿ ನೀಡುವ ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನ ನೀಡುವ ನಮ್ಮ ಶಿಕ್ಷಕರು, ಮಾರ್ಗದರ್ಶಕರು ಮತ್ತು ಮಾರ್ಗದರ್ಶಕರಿಗೆ ಗೌರವ ಮತ್ತು ಕೃತಜ್ಞತೆಯನ್ನ ವ್ಯಕ್ತಪಡಿಸುವ ಸಮಯವಾಗಿ ಗುರುಪೂರ್ಣಿಮೆಯ ಮಹತ್ವವನ್ನ ಎತ್ತಿ ತೋರಿಸುತ್ತದೆ. ಮೂಲಭೂತವಾಗಿ ಈ ಆಚರಣೆಯು ಕೃತಜ್ಞತೆಯ ಪ್ರಬಲ ಸಾಮುದಾಯಿಕ ಅಭಿವ್ಯಕ್ತಿಯಾಗುತ್ತದೆ. ಇದು ತಲೆಮಾರುಗಳಾದ್ಯಂತ ನಮ್ಮನ್ನ ಸಂಪರ್ಕಿಸುವ ಗೌರವ ಮತ್ತು ಕೃತಜ್ಞತೆಯ ಬಂಧಗಳನ್ನ ಬಲಪಡಿಸುತ್ತದೆ. ಇದು ಜ್ಞಾನ ಮತ್ತು ಬುದ್ಧಿವಂತಿಕೆಯ ನಿರಂತರ ಪ್ರಸರಣವನ್ನ ಖಚಿತಪಡಿಸುತ್ತದೆ.
ಮತ್ತೊಂದು ವಿಷಯ ಅಂತ ಅಂದ್ರೆ ಗುರು ಪೂರ್ಣಿಮೆಯನ್ನ ವ್ಯಾಸ ಪೂರ್ಣಿಮೆ ಅಂತಲೂ ಕೂಡ ಕರೀತಾರೆ. ಇದನ್ನ ವೇದಗಳ ಮಹಾಕಾವ್ಯ ಮಹಾಭಾರತದ ಲೇಖಕ ಮತ್ತು ಪಾತ್ರಧಾರಿ ವೇದವ್ಯಾಸರ ಜನ್ಮ ವಾರ್ಷಿಕೋತ್ಸವವೆಂದು ಸ್ಮರಿಸಲಾಗುತ್ತದೆ. ಹಿಂದೂ ಧರ್ಮದ ಕೆಲವು ಗಮನಾರ್ಹ ಗುರುಗಳು ಶ್ರೀ ಮಧ್ವಾಚಾರ್ಯ, ಆದಿಶಂಕರ ಮತ್ತು ಶ್ರೀ ರಾಮಾನುಜಾಚಾರ್ಯ. ಬೌದ್ಧರು ಗೌತಮ ಬುದ್ಧನ ಗೌರವಾರ್ಥವಾಗಿ ಗುರುಪೂರ್ಣಿಮೆಯನ್ನ ಆಚರಣೆ ಮಾಡ್ತಾರೆ. ಬುದ್ಧನು ಈ ದಿನದಂದು ಉತ್ತರ ಪ್ರದೇಶದ ಸಾರನಾಥದಲ್ಲಿ ತನ್ನ ಮೊದಲ ಧರ್ಮೋಪದೇಶವನ್ನ ನೀಡಿದನೆಂದು ಹೇಳಲಾಗುತ್ತದೆ. ನಮ್ಮ ನಿಜವಾದ ಗುರು ನಮ್ಮ ಅಂತರಂಗದಲ್ಲಿ ನಿಜವಾಗಿಯೂ ಕೂಡ ನೆಲೆಸಿರ್ತಾರೆ. ಅವರೇ ಎಲ್ಲ ಭಯ ಮತ್ತು ಅಜ್ಞಾನವನ್ನ ಹೋಗಲಾಡಿಸುವವರು. ರಾಮಕೃಷ್ಣ ಪರಮಹಂಸರು ಹೇಳುವಂತೆ ನಿಜವಾದ ಜ್ಞಾನದ ಬೆಳಕಿನಿಂದ ಪ್ರಕಾಶಿಸಲ್ಪಟ್ಟ ನಿಜವಾದ ಶಿಕ್ಷಕ ಅವರೇ ಅಂತ. ನಾವು ನೋಡುವಂತಹ ಗುರುವು ನಮ್ಮೊಳಗಿನ ಗುರುವಿನೊಂದಿಗೆ ಸಂಪರ್ಕ ಸಾಧಿಸಲು ಸಹಾಯ ಮಾಡ್ತಾರೆ. ಅವರು ನಮ್ಮಲ್ಲಿ ನೆಲೆಸಿರ್ತಾರೆ. ವಿಶುದ್ಧ ಚಕ್ರ ಗಂಟಲಿನ ಮೇಲೆ ಇದೆ. ಹಾಗೆ ನಾವು ನಮ್ಮ ಉನ್ನತ ಸ್ವಭಾವಕ್ಕೆ ಶರಣಾದಾಗ ಎಚ್ಚರಗೊಳ್ಳುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಗುರು ಪೂರ್ಣಿಮೆ ಅಂದ್ರೆ ಏನು, ಗುರು ಪೂರ್ಣಿಮೆಯ ಮಹತ್ವ ಏನು ಅಂತ ತಿಳ್ಕೊಂಡಿದ್ದೀರಾ. ಈ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಬೇರೆಯವ್ರಿಗೂ ಕೂಡ ಈ ವಿಡಿಯೋವನ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಹಾಗೆ ನಮ್ಮ ಚಾನೆಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನ ನಿಮ್ಮ ಮುಂದೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.